So ದೇವರ ಪರಿಶುದ್ಧ ನಾಮಕ್ಕೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದು ಮೂರನೇ ಅಧ್ಯಾಯವನ್ನ ನಾವು ಧ್ಯಾನ ಮಾಡ್ಬೇಕಾಗಿದೆ. ನಿನ್ನೆಯ ದಿನದಲ್ಲಿ ನಾವು ಪರಲೋಕ ರಾಜ್ಯ ಎಂತಹದು, ಅದರಲ್ಲಿ ಎಷ್ಟು ಭಾಗಗಳಿರುತ್ತದೆ, ಸೊ ಯಾಕೆ ಪರಲೋಕ ರಾಜ್ಯಕ್ಕೆ ದೇವರು ಅಷ್ಟು ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, ಅಷ್ಟು ಬಾರಿ ಸಾಮ್ಯಗಳ ಮೂಲಕ ಹೇಳಲಿಕ್ಕೆ ಸಾ ಕಾರಣವೇನು ಎಂಬುದಾಗಿ ಎಲ್ಲವನ್ನ ನಾವು ತಿಳ್ಕೊಂಡಿದ್ದೇವೆ. ಸೊ ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಸೊ ಆ ಒಂದು ಮರ್ಮ, ಆ ಒಂದು ನಮ್ಮ ದೃಷ್ಟಿಯಲ್ಲಿ ಪರಲೋಕ ರಾಜ್ಯ ಎಂತಹದು, ಯಾಕೆ ಇದೆ ಎಂಬುದಾಗಿ ನಾವು ನಮ್ಮ ನಮ್ಮೊಳಗಿರೋದಾದ್ರೆ ಸೊ ನಾವು ಅದಕ್ಕೋಸ್ಕರ ಆತುರ ಆತುರತೆ ಪಡ್ತಾ ಇರ್ತೇವೆ, ಅದಕ್ಕೋಸ್ಕರ ತವಕ ಪಡ್ತಾ ಇರ್ತೇವೆ. ಯಾಕೆ ಗೊತ್ತಾ? ಪರಲೋಕ ರಾಜ್ಯವನ್ನ ಸ್ವಂತಪಡಿಸಿಕೊಳ್ಳಲು ಅದಕ್ಕೆ ಏನೆಲ್ಲ ಮಾಡ್ಬೇಕು, ಯಾವ ರೀತಿ ನಡೆದುಕೊಳ್ಬೇಕು ನಮ್ಮ ಜೀವಿತಗಳನ್ನ. ಸೊ ಇದೆಲ್ಲ ಮಾಡ್ಲಿಕ್ಕೆ ದೇವ್ರ ಕಾರಣ ಏನು, ಈ ಲೋಕಕ್ಕೆ ಬರ್ಲಿಕ್ಕೆ ಕಾರಣ ಏನು ಗೊತ್ತಾ? ತನ್ನ ಸ್ವರಾಜ್ಯದಲ್ಲಿ ನಾವು ನಿಂತ್ಕೊಳ್ಬೇಕು, ಆತನನ್ನ ಆರಾಧಿಸ್ಬೇಕು ಎಂಬ ಒಂದೇ ಒಂದು ಆಸೆಯಿಂದ, ಆ ಆತ್ಮಗಳು ನಷ್ಟ ಹೋಗ್ಬಾರ್ದು, ನರಕಕ್ಕೆ ಹೋಗ್ಬಾರ್ದು ಎಂಬ ಒಂದೇ ಒಂದು ದೃಷ್ಟಿಯಿಂದ ಸೊ ಆತನು ಈ ಲೋಕಕ್ಕೆ ನರ ರೂಪವ್ಯಕ್ತಿ ಬಂದು ಸೊ ನಮಗೋಸ್ಕರ ತನ್ನ ಪ್ರಾಣವನ್ನ ಅರ್ಪಿಸಿ ಪರಲೋಕ ರಾಜ್ಯವನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಸ್ವಂತಪಡಿಸಿಕೊಳ್ಳೋದು ನಮ್ಮ ಮೇಲಿದೆ. ಯಾವಾಗ ಗೊತ್ತಾ? ನಾವು ಏನನ್ನ ಬಿತ್ತುತ್ತೇವೋ ಅದನ್ನೇ ಕೊಯ್ತಾ ಇದ್ದೇವೆ, ಕೊಯ್ಯುವವರಾಗಿದ್ದೇವೆ ಪ್ರಿಯರೇ. ನಾವು ಒಳ್ಳೇದನ್ನ ಬಿತ್ತಿದ್ರೆ ಸೊ ನಾವು ಪರಲೋಕ ರಾಜ್ಯವನ್ನ ಆ, ನಾವು ಸೇರ್ತೇವೆ. ಕೆಟ್ಟದನ್ನ ಈ ಲೋಕದಲ್ಲಿ ಬಿತ್ಕೊಂಡು ಸೊ ನಾವು ನಡೆಯೋದೇ ಆದ್ರೆ ನಾವು ಅದರ ಫಲ ಏನಾಗುತ್ತೆ ಗೊತ್ತಾ? ನರಕ ಆಗುತ್ತೆ ಎಂಬುದಾಗಿ ದೇವರು ಹೇಳುವಂತದ್ದಾಗಿದೆ. ಸೊ ಹದಿಮೂರನೇ ಅಧ್ಯಾಯನ ನಾವು ಧ್ಯಾನ ಮಾಡ್ಕೊಂಡು ಹೋಗೋಣ. ಸೊ ಆಲ್ರೆಡಿ ಸಮಯ ಜಾಸ್ತಿ ಆಗಿದೆ. ಸೊ ನಾ ಆಲ್ಮೋಸ್ಟ್ ಈ ಒಂದು ಸಾಮ್ಯ ಏನಿದೆಯೋ ಅದು ಮುಗಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ದೇವ್ರ ಕೃಪೆಯಿಂದ ಅದ್ ನಡೆಸ್ಲಿ ಎಂಬುದಾಗಿ ನಾನು ಆಸೆ ಪಡ್ತಾ ಇದ್ದೇನೆ. ಸೊ ಹದಿಮೂರನೇ ಅಧ್ಯಾಯ ಒಂದನೇ ವಚನದಿಂದ ನಾವು ಓದ್ಕೊಳ್ಳೋಣ. ಒಂದನೇ ವಚನದಿಂದ ಹದಿನೇಳನೇ ವಚನದವರೆಗೂ ಸೊ ನಾವು ಧ್ಯಾನ ಮಾಡೋಣ. ಆ ದಿವಸದಲ್ಲಿ ಯೇಸು ಮನೆಯಿಂದ ಹೊರಟು ಸಮುದ್ರದ ದಡದಲ್ಲಿ ಕೂತುಕೊಂಡನು. ಬಹಳ ಜನರು ಆತನ ಬಳಿಗೆ ಕೂಡಿ ಬಂದದರಿಂದ ಆತನು ದೋಣಿ ಹತ್ತಿ ಕೂತುಕೊಂಡನು. ಆ ಜನರೆಲ್ಲರೂ ದಡದಲ್ಲಿ ನಿಂತಿದ್ದರು. ಆಗ ಆತನು ಅವರಿಗೆ ಸಾಮ್ಯ ರೂಪವಾಗಿ ಅನೇಕ ಸಂಗತಿಗಳನ್ನು ಹೇಳಿದನು. ಹೇಗೆಂದರೆ, ಕೇಳಿರಿ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗುಲಲ್ಲಿ ಬಿದ್ದವು. ಹಕ್ಕಿಗಳು ಬಂದು ಅವುಗಳನ್ನು ತಿಂದು ಬಿಟ್ಟವು. ಕೆಲವು ಬೀಜ ಬಹಳ ಮಣ್ಣಿಲ್ಲದ ಬಂಡೆಯ ನೆಲದಲ್ಲಿ ಬಿದ್ದವು. ಅಲ್ಲಿ ಮಣ್ಣು ತೆಳ್ಳಗಿದ್ದದರಿಂದ ಅವು ಬೇಗ ಮೊಳೆತವು. ಆದರೆ ಬಿಸಿಲೇರಿದಾಗ ಬಾಡಿ ಬೇರಿಲ್ಲದ ಕಾರಣ ಒಣಗಿ ಹೋದವು. ಮತ್ತೆ ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು. ಮುಳ್ಳು ಗಿಡಗಳು ಬೆಳೆದು ಅವುಗಳನ್ನು ಅಡಗಿಸಿ ಬಿಟ್ಟವು. ಇನ್ನೂ ಕೆಲವು ಒಳ್ಳೆಯ ನೆಲದಲ್ಲಿ ಬಿದ್ದು ಒಂದು ನೂರರಷ್ಟು, ಒಂದು ಅರವತ್ತರಷ್ಟು, ಒಂದು ಮೂವತ್ತರಷ್ಟು ಫಲವನ್ನು ಕೊಟ್ಟವು. ಕಿವಿಯುಳ್ಳವನು ಕೇಳಲಿ ಅಂದನು. ತರುವಾಯ ಆತನ ಶಿಷ್ಯರು ಬಂದು ಯಾಕೆ ಸಾಮ್ಯರೂಪವಾಗಿ ಅವರ ಸಂಗಡ ಮಾತನಾಡುತ್ತೀ ಎಂದು ಕೇಳಿದರು. ಅದಕ್ಕಾತನು ಅವರಿಗೆ, ಪರಲೋಕ ರಾಜ್ಯದ ಗುಟ್ಟುಗಳನ್ನು ತಿಳಿಯುವ ವರವು ನಿಮಗೆ ಕೊಟ್ಟದೆ, ಅವರಿಗೆ ಕೊಟ್ಟಿಲ್ಲ. ಯಾಕೆಂದರೆ ಇದ್ದವನಿಗೆ ಕೊಡಲ್ಪಡುವುದು, ಅವನಿಗೆ ಮತ್ತೂ ಹೆಚ್ಚಾಗುವುದು, ಇಲ್ಲದವನ ಕಡೆಯಿಂದ ಇದ್ದದ್ದೂ ತೆಗೆಯಲ್ಪಡುವುದು. ನಾನು ಅವರ ಸಂಗಡ ಸಾಮ್ಯರೂಪವಾಗಿ ಮಾತನಾಡುವುದಕ್ಕೆ ಕಾರಣವೇನೆಂದರೆ, ಅವರಿಗೆ ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿಯಿದ್ದರೂ ಕೇಳುವುದಿಲ್ಲ ಮತ್ತು ತಿಳುಕೊಳ್ಳುವುದಿಲ್ಲ. ಯೆಶಾಯನು ಹೇಳಿದ ಪ್ರವಾದನೆಯು ಅವರಲ್ಲಿ ನೆರವೇರುತ್ತದೆ ಅಂದನು. ಅದೇನೆಂದರೆ, ನೀವು ಕಿವಿಯಿದ್ದು ಕೇಳಿದರೂ ತಿಳ್ಕೊಳ್ಳುವುದಿಲ್ಲ, ಕಣ್ಣಿದ್ದು ನೋಡಿದರೂ ಕಾಣುವುದಿಲ್ಲ. ಈ ಜನರು ಹೃದಯವು ಕೊಬ್ಬಿತು, ಇವರ ಕಿವಿ ಮಂದವಾಯಿತು, ಇವರು ಕಣ್ಣು ಮುಚ್ಚಿಕೊಂಡಿದ್ದಾರೆ. ತಾವು ಕಣ್ಣಿನಿಂದ ಕಂಡು, ಕಿವಿಯಿಂದ ಕೇಳಿ, ಹೃದಯದಿಂದ ತಿಳಿದು ನನ್ನ ಕಡೆಗೆ ತಿರುಗಿಕೊಂಡು ನನ್ನಿಂದ ಸ್ವಸ್ಥತೆಯನ್ನು ಹೇಗೋ ಹೊಂದಬಾರದೆಂದು ಮಾಡಿಕೊಂಡಿದ್ದಾರೆ ಎಂಬುದು. ಆದರೆ ನಿಮ್ಮ ಕಣ್ಣು ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತವೆ, ಆದುದರಿಂದ ನೀವು ಧನ್ಯರು. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ನೋಡುತ್ತಿರುವ ಕಾರ್ಯಗಳನ್ನು ಬಹು ಮಂದಿ ಪ್ರವಾದಿಗಳು ಸತ್ಪುರುಷರು ನೋಡಬೇಕೆಂದು ಅಪೇಕ್ಷಿಸಿದರೂ ನೋಡಲಿಲ್ಲ. ನೀವು ಕೇಳುತ್ತಿರುವ ಸಂಗತಿಗಳನ್ನು ಅವರು ಕೇಳಬೇಕೆಂದು ಅಪೇಕ್ಷಿಸಿದರೂ ಕೇಳಲಿಲ್ಲ. ಆಮೇನ್. ಸೊ ಇಲ್ಲಿ ಎಷ್ಟು ಅದ್ಭುತವಾಗಿ ದೇವರು ಒಂದು ಪರಲೋಕ ರಾಜ್ಯದ ಕುರಿತು ವಿವರಣೆ ಕೊಡ್ತಾ ಇದ್ದಾರೆ. ಸೊ ನಾಲ್ಕು ರೀತಿಯ ಸೊ ಒಂದು ಕಾರ್ಯಗಳನ್ನ ದೇವರು ಹೇಳ್ತಾ ಇದ್ದಾರೆ. ಒಬ್ಬನು ಬೀಜ ಬಿತ್ತಲಿಕ್ಕೆ ಹೋಗ್ತಾ ಇದ್ದಾನೆ. ಆ ಬೀಜ ಬಿತ್ತುವವನು ಯಾರಿಗೆ ಆ ಸೂಚನೆ ಆಗಿದ್ದಾರೆ, ಯಾರಿಗೆ ಹೋಲಿಸ್ತಾ ಇದ್ದಾರೆ ಎಂಬುದಾಗಿ ದೇವರು ಹೇಳೋದಾದ್ರೆ, ಸೊ ಅಲ್ಲಿ ದೇವರಾಗಿ ದೇವರು ತನ್ನನ್ನೇ ಸೂಚಿಸ್ಕೊಳ್ತಾ ಇದ್ದಾರೆ ಯೇಸು ಕ್ರಿಸ್ತನಿಗೆ. ಅಂದ್ರೆ ಆ ಈ ಇವಾಗ ನಾವು ಹೋಲಿಕೆ ಮಾಡ್ಕೋಬೇಕಂದ್ರೆ, ಯಾರೆಲ್ಲ ಸುವಾರ್ತೆಯನ್ನ ಹಿಡಿದುಕೊಂಡು ಯೇಸುವಿನ ವಾಕ್ಯವೆಂಬ ಪವಿತ್ರಾತ್ಮನಿಂದ ಉಂಟಾಗುವ ವಾಕ್ಯವೆಂಬ ಖಡ್ಗವನ್ನ ಹಿಡಿದುಕೊಂಡು ಯಾರೆಲ್ಲ ಹೊರಟಿದಾರೋ, ಸೊ ಅದು ಸುವಾರ್ತಿಕರು ಇರ್ಬೋದು, ಸಭಾಪಾಲಕರು ಇರ್ಬೋದು, ನಾವೇ ಇರ್ಬೋದು. ಕೆಲವೊಂದು ಬಾರಿ ನಾವೇ ಸೊ ಯೇಸುವಿನ ವಾಕ್ಯವೆಂಬ ಖಡ್ಗವನ್ನ ಹಿಡ್ಕೊಂಡು ಹೋಗ್ತೇವೆ ಅನೇಕರಿಗೆ ಸುವಾರ್ತೆ ಸಾರ್ಲಿಕ್ಕೆ. ನಾವು ಸಹ ಇರ್ಬೋದು, ಏನಕ್ಕಂದ್ರೆ ನಾವು ಸಹ ಶಿಷ್ಯರಾಗಿದ್ದೇವೆ. ಆತನ ಸುವಾರ್ತೆಯನ್ನು ಹೊರುವಂತ ಜವಾಬ್ದಾರಿ ನಮ್ಮ ಮೇಲೆ ಇರ್ಬೋ ಇದೆ. ಅನೇಕ ಅಪೊಸ್ತಲರಾಗಿರ್ಬೋದು, ಆ ಸೇವೆ ನಡೆಸುವಂತವ್ರು ಅನೇಕರು ಇರ್ಬೋದು. ಅವರಿಗೆ ಈ ಒಂದು ಬಿತ್ತುವವನು ಏನಿದೆಯೋ ಆ ಒಂದು ವರ್ಡ್, ಸೊ ಅವನಿಗೆ ಸೂಚನೆ ಆಗ್ತಾರೆ ಪ್ರಿಯರೇ. ಸಭಾಪಾಲಕರು ಇರ್ಬೋದು, ಅಪೊಸ್ತಲರು ಇರ್ಬೋದು, ಸೇವಕರು ಇರ್ಬೋದು, ಮತ್ತೆ ಪ್ರವಾದಿಗಳು, ಯಾರೆಲ್ಲ ದೇವರ ವಾಕ್ಯವೆಂಬ ಖಡ್ಗವನ್ನ ಪವಿತ್ರಾತ್ಮನಿಂದ ಉಂಟಾಗುವಂತಹ ವಾಕ್ಯವೆಂಬ ಖಡ್ಗವನ್ನ ಹಿಡಿದುಕೊಂಡು ಹೊರಟಿದಾರೋ ಅವರಿಗೆ ಈ ಒಂದು ಬಿತ್ತುವವನು ಎಂಬುದಾಗಿ ಏನಿದೆಯೋ ಅವರಿಗೆ ಸೂಚನೆ ಆಗುತ್ತೆ, ಅವರಿಗೆ ಹೋಲಿಕೆ ಆಗುತ್ತೆ ಎಂಬುದಾಗಿ ದೇವರು ತಿಳಿಸುವಂತದ್ದು. ಎರಡನೇದು ಬೀಜ. ಬೀಜ ಅಂದ್ರೆ ಏನು ಗೊತ್ತಾ ಇಲ್ಲಿ? ವಾಕ್ಯ ಎಂಬುದಾಗಿ. ಸೊ ಬೀಜ ಅಂದ್ರೆ ವಾಕ್ಯಗಳು ಎಂಬುದಾಗಿ, ಅಂದ್ರೆ ದೇವರ ವಾಕ್ಯಗಳು, ದೇವರ ಬಾಯಿಂದ ಹೊರಡುವಂತ ವಾಕ್ಯ, ಪವಿತ್ರಾತ್ಮನಿಂದ ಉಂಟಾಗುವಂತ ಒಂದು ವಾಕ್ಯ ಆಗಿದೆ. ಬಿತ್ತುವವನು ಅಂದ್ರೆ ಆ ವಾಕ್ಯವನ್ನ ಹಿಡಿದುಕೊಂಡು ಹೋಗುವಂತವನು. ಬೀಜ ಅಂದ್ರೆ ವಾಕ್ಯ ಆಗಿದೆ. ಇಲ್ಲಿ ಅನೇಕ ಪ್ಲೇಸ್ ಗಳನ್ನ, ನಾಲ್ಕು ಪ್ಲೇಸ್ ಗಳನ್ನ ದೇವರು ತೋರಿಸ್ ತೋರಿಸ್ತಾ ಇದ್ದಾರೆ, ನಾಲ್ಕು ಸ್ಥಳಗಳನ್ನ. ಒಂದು ದಾರಿಯ ಮಗ್ಗುಲಲ್ಲಿ ಎಂಬುದಾಗಿ ಎಂಬುದಾಗಿ, ಎರಡನೇದು ಆ ಬಹಳ ಮಣ್ಣಿಲ್ಲದಂತಹ ಬಹಳ ಮಣ್ಣಿಲ್ಲದಂತ ಕಣ್ ಅಂದ್ರೆ ಕಲ್ಲು ಕಲ್ಲು ಇರುವಂತಹ ಒಂದು ಸ್ಥಳವಾಗಿದೆ. ಸೊ ಮೂರನೇದಾಗಿ ನಾವು ನೋಡಿದ್ರೆ ಆ ಮುಳ್ಳು ಮುಳ್ಳು ಪೊದೆಗಳ ಮಧ್ಯೆ ಎಂಬುದಾಗಿ ನಾವು ನೋಡ್ತೇವೆ. ನಾಲ್ಕನೇದು ಎಂಬುದಾಗಿ ನಾವು ನೋಡಿದ್ರೆ ಒಳ್ಳೆ ನೆಲದಲ್ಲಿ ಎಂಬುದಾಗಿ. ಈ ನಾಲ್ಕು ಸ್ಥಳಗಳು ಯಾರನ್ನೇ ಸೂಚಿಸುತ್ತೆ ಅಂದ್ರೆ ವಾಕ್ಯಗಳನ್ನ ಕೇಳ್ತಾ ಇರ್ತಾರಲ್ಲ ಮನುಷ್ಯರು, ಅವರನ್ನ ಸೂಚಿಸುತ್ತದೆ. ಈ ನಾಲ್ಕು ರೀತಿಯ ಮನುಷ್ಯರು, ಈ ಈ ನಾಲ್ಕು ರೀತಿಯ ಮನುಷ್ಯರು ಈ ಲೋಕದಲ್ಲಿ ಜೀವಿಸ್ತಾ ಇರ್ಬೋದು ಎಂಬುದಾಗಿ ದೇವರು ಹೇಳುವಂತದ್ದು ಆಗಿದೆ. ಸೊ ಆ ಒಂದು ವಾಕ್ಯಗಳು ಅವರ ಜೀವಿತದಲ್ಲಿ ಹೋಗುವಾಗ ಆ ವಾಕ್ಯಗಳು ಯಾವ ರೀತಿಯಲ್ಲಿ ಕಾರ್ಯ ಮಾಡ್ತವೆ, ಎಂತಹ ಮನುಷ್ಯನಲ್ಲಿ ಸೊ ಕಾರ್ಯ ಮಾಡ್ತಾ ಇರುತ್ತದೆ ಎಂಬುದಾಗಿ. ಸೊ ಇಲ್ಲಿ ಅದ್ಭುತವಾಗಿ ದೇವರ ಒಂದು ಲಾಸ್ಟ್ ಕೊನೆಯದಾಗಿ ಒಂದು ವಾಕ್ಯವನ್ನ ಹೇಳಿದ್ದಾರೆ, ಒಂಬತ್ತನೇ ವಚನ, ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಪ್ರಿಯರೇ. ಸೊ ದೇವರು ಇದು ಕಿವಿಯುಳ್ಳವನು ಕೇಳಲಿ ಅಂದ್ರೆ ಸೊ ಅಲ್ಲಿ ದೇ ಹೇಳ್ತಾ ಇರೋದು ಆತ್ಮಿಕವಾಗಿ ದೇವರು ಹೇಳಿರುವಂತದ್ದು. ಸೊ ಆತ್ಮಿಕ ರೀತಿಯಲ್ಲಿ ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಸೊ ಮುಂದೆ ಓದ್ತಾ ಓದ್ತಾ ಸೊ ದೇವರು ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಸೊ ಇದ ಇದೆಲ್ಲ ಹೇಳ್ತಾ ಆದ್ಮೇಲೆ ಶಿಷ್ಯರು ಬಂದ್ರು, ಯೇಸು ಸ್ವಾಮಿ ಹತ್ರ ಬಂದು, ಅಪ್ಪ ಯಾಕೆ ಮತ್ತೆ ನೀನು ಸಾಮ್ಯ ರೂಪವಾಗಿ ಹೇಳ್ತಾ ಇದೀಯಾ, ಆ ಇವರಿಗೆಲ್ಲ ಮತ್ತೆ ಬೋಧನೆ ಮಾಡ್ತಾ ಇದೀಯಾ, ನಮಿಗಂತೂ ಅರ್ಥ ಆಗಿಲ್ಲ ನೀನ್ ಹೇಳಿದ್ದು, ಗೊತ್ತಾಗಿಲ್ಲ ನಮಗೆ ನೀನ್ ಹೇಳಿದ್ದು ಎಂಬುದಾಗಿ ಸೊ ಶಿಷ್ಯರಿಗೆ ಹೇಳುವಾಗ, ಸೊ ಶಿಷ್ಯರು ಯೇಸು ಕ್ರಿಸ್ತನ ಹತ್ರ ಮಾತನಾಡುವಾಗ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾರೆ, ಸೊ ಪರಲೋಕದ ಪರಲೋಕ ರಾಜ್ಯದ ಗುಟ್ಟುಗಳನ್ನ ತಿಳಿಯುವ ವರವು ನಿಮಗೆ ಕೊಟ್ಟಿದೆ ಅಂತ. ಎಷ್ಟು ಅದ್ಭುತವಾದ ಮಾತು ದೇವರಲ್ಲಿ ಹೇಳ್ತಾ ಇದ್ದಾರೆ ಪ್ರಿಯರೇ ತನ್ನ ಶಿಷ್ಯರಿಗೆ. ಸೊ ಅಲ್ಲಿ ಅನೇಕ ಜನರಿದ್ದಾರೆ, ಪರಿಸಾಯರಿದ್ದಾರೆ, ಸದ್ದುಕಾಯರಿದ್ದಾರೆ, ಅದ್ಭುತಗಳನ್ನ ಹೊಂದಿಕೊಂಡಂತವ್ರಿದ್ದಾರೆ, ಸ್ವಸ್ಥತೆಗಳನ್ನ ಹೊಂದಿಕೊಂಡಂತವ್ರಿದ್ದಾರೆ. ಯೇಸು ಸ್ವಾಮಿ ಎಲ್ಲಿ ಹೋಗ್ತಾರೋ ಅಲ್ಲ ಹಿಂಬಾಲಿಸುವಂತವ್ರು, ಅಂದ್ರೆ ಯೇಸು ಸ್ವಾಮಿಯೇ ರಿಯಲ್ ಹೀರೋ ಎಂಬುದಾಗಿ ಅಂದುಕೊಂಡು ಹಿಂಬಾಲಿಸುವಂತವ್ರು ಅನೇಕರಿದ್ದಾರೆ. ಸೊ ಅನೇಕರಿಗೆ ಶಿಷ್ಯರು ಕೂಡ ಅಲ್ಲೇ ಇದ್ದಾರೆ. ಸೊ ಎಲ್ಲರಿಗೂ ಸೇರಿಸಿ ದೇವರಿ ಸಾಮ್ಯವನ್ನ ಹೇಳಿ ಹೇಳಿರುವಂತದ್ದು ಪ್ರಿಯರೇ. ಈ ಸಾಮ್ಯವನ್ನ ಕಡೆಯದಾಗಿ ಮುಗಿಸೋ ಮುಗಿಯೋಷ್ಟ್ರೊಳಗೆ ದೇವರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಪ್ರಿಯರೇ. ಆದರೆ ಅಲ್ಲಿ ದೇವರಿಗೆ ಒಂದು ಅನುಭವ, ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಕಿವಿಗಳಿದೆ, ಕೇಳಿಸುತ್ತೆ, ಆದರೆ ಆತ್ಮಿಕವಾಗಿ ಕೇಳಿಸಿಕೊಳ್ಳುವಂತವ್ರು ಬಹಳ ಕಡಿಮೆ ಇದ್ದಾರೆ. ಅದು ಯಾರಿಗೆ, ಅವರ ಯಾರಿಗೆ ಕೊಡಲ್ಪಟ್ಟಿದೆ ಗೊತ್ತಾ? ಆತನ ಆತನನ್ನ ಹಿಂಬಾಲಿಸುತ್ತಾ ಆತನ ಸುವಾರ್ತೆಗಳನ್ನ ತೆಗೆದುಕೊಂಡು ಆತನ ವಾಕ್ಯಗಳನ್ನ ಹೊತ್ತುಕೊಂಡವರಾಗಿ ಅನೇಕರಿಗೆ ಸುವಾರ್ತೆಗಳನ್ನ ಸಾರ್ತಾ ಇದ್ದಾರಲ್ಲ ಈ ಶಿಷ್ಯರು. ಈ ಶಿಷ್ಯರಿಗೆ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಆ ಪರಲೋಕ ರಾಜ್ಯದ ಗುಟ್ಟುಗಳನ್ನ ತಿಳಿಯುವಂತ ವರ ಕೊಟ್ಟಿದೆ, ಕೊಡ ಕೊಡಲ್ಪಟ್ಟಿದೆ ಎಂಬುದಾಗಿ. ಸೊ ತಿಳಿಯುವ ವರವು ಕೊಟ್ಟಿದೆ, ಅವರಿಗೆ ಕೊಟ್ಟಿಲ್ಲ ಎಂಬುದಾಗಿ. ಅಲ್ಲಿರುವಂತ ಎಲ್ಲ ಜನರಿಗೂ ಕೊಟ್ಟಿಲ್ಲ ಪ್ರಿಯರೇ ದೇವರು ಆ ಒಂದು ವರವನ್ನ, ಆ ಒಂದು ತಿಳ್ಕೊಳ್ಳುವಂತ ವರವನ್ನ. ಅವರು ಕೇಳಿಸ್ಕೊಳ್ತಾ ಇದ್ದಾರೆ, ಒಂದು ಕಿವಿಯಲ್ಲಿ ಕೇಳಿಸ್ಕೊಂಡು ಇನ್ನೊಂದು ಕಿವಿಯಲ್ಲಿ ಬಿಟ್ಟು ಬಿಡ್ತಾ ಇದ್ದಾರೆ ಪ್ರಿಯರೇ. ಆದ್ರೆ ಅವರು ಆತ್ಮಿಕವಾಗಿ ಆಲೋಚನೆ ಮಾಡ್ಲೇ ಇಲ್ಲ. ಲೌಕಿಕವಾಗಿ ಅವರಿಗೆ ಆ ಆ ಕ್ಷಣಕ್ಕೆ ಬೇಕಾ ಅದ್ಭುತ ಕಾರ್ಯ ಬರ್ತಾ ಇದ್ರು, ಸ್ವಸ್ಥತೆಗಳನ್ನ ಹೊಂದ್ತಾ ಇದ್ರು, ಅದ್ಭುತಗಳನ್ನ ಹೊಂದ್ಕೊಂಡು ಹೋಗ್ತಾ ಇದ್ರು ಹೋಗ್ತಾ ಇದ್ರು. ಮತ್ತೆ ಮತ್ತೆ ನೋಡ್ಲಿಕ್ಕೋಸ್ಕರ ಅಯ್ಯೋ ಮತ್ತೆ ಯಾವ ಅದ್ಭುತಗಳನ್ನ ಮಾಡ್ತಾರೋ, ಯಾರನ್ನ ಸ್ವಸ್ಥಪಡಿಸ್ತಾರೋ, ಏನ್ ಹೇಳ್ತಾರೋ ಅನ್ನೋ ರೀತಿ ಅನೇಕರು ವಿಧ ವಿಧವಾದ ಮೈಂಡ್ ಸೆಟ್ ಗಳನ್ನ ಇಟ್ಕೊಂಡು ವಿಧ ವಿಧವಾದ ಆಲೋಚನೆಗಳಿಂದ, ವಿಧ ವಿಧವಾದ ಮನಸ್ಥಿತಿಗಳಿಂದ ಅನೇಕರು ಜನರು ಯೇಸು ಕ್ರಿಸ್ತನನ್ನ ಹಿಂಬಾಲಿಸ್ತಾ ಇದ್ರು. ಎಲ್ಲರಿಗೆ ವರ ಕೊಡಲ್ಪಟ್ಟಿಲ್ಲ, ಕೆಲವರಿಗೆ ಮಾತ್ರವೇ. ಯಾರಿಗೆ ಗೊತ್ತಾ? ಯೇಸು ಕ್ರಿಸ್ತನನ್ನ ನಿಜವಾದ ದೇವರೆಂಬುದಾಗಿ ಆತನಿಗೋಸ್ಕರ ತಮ್ಮ ಜೀವಿತಗಳನ್ನೇ ಸಮರ್ಪಿಸಿಕೊಂಡು ಯಾರೆಲ್ಲ ಜೀವಿಸ್ತಾ ಇರ್ತಾರೋ ಅವರಿಗೆ ಮಾತ್ರವೇ ಪರಲೋಕ ರಾಜ್ಯದ ಗುಟ್ಟುಗಳನ್ನ ತಿಳಿಯುವಂತ ವರವು ಕೊಡಲ್ಪಟ್ಟಿದೆ. ನಾವು ಕೇಳ್ಬೇಕು. ಸೊ ಯೆರೆಮೀಯ ಮೂವತ್ತು ಮೂವತ್ತ್ ಮೂರಲ್ಲಿ ದೇವ್ರು ಹೇಳ್ತಾರೆ, ನಿಮಗೆ ತಿಳಿಯದ ಗೂಢಾರ್ಥಗಳನ್ನ ನಾನ್ ತಿಳಿಸಿಕೊಡ್ತೇನೆ, ನೀವು ಮೊರೆ ಇಡ್ಬೇಕು ಅಂತ. ನಾವು ಮೊರೆ ಇಟ್ಟಾಗ ಸೊ ಅಲ್ಲಿರುವಂತವ್ರು ಅನೇಕರಿಗೆ ಆತೃತತೆ ಇರ್ಲಿಲ್ಲ, ಆ ತವಕ ಇರ್ಲಿಲ್ಲ. ದೇವ್ರು ಏನ್ ಹೇಳ್ತಾ ಇದಾರೆ, ಯಾವ್ದ್ರ ವಿಚಾರವಾಗಿ ಮಾತನಾಡ್ತಿದ್ದಾರೆ ತಿಳ್ಕೊಬೇಕು ಅನ್ನೋ ತವಕ ಇರ್ಲಿಲ್ಲ. ಏನ್ ಹೇಳ್ತಿದ್ರು ಅದು ಕೇಳಿಸ್ಕೊಳ್ತಾ ಇದ್ರು, ಮತ್ತೆ ಒಂದು ಕಿವಿಯಲ್ಲಿ ಕೇಳಿಸ್ಕೊಳ್ತಾ ಇದ್ರು, ಒಂದು ಕಿವಿಯಲ್ಲಿ ಬಿಟ್ಟು ಬಿಡ್ತಾ ಇದ್ರು. ಇದಕ್ಕೆ ಮೇನ್ ಕಾರಣಗಳು ಅಲ್ಲಿರುವಂತ ಪರಿಸಾಯರು, ಶಾಸ್ತ್ರಿಗಳು, ಸದ್ದುಕಾಯರು. ಸೊ ಅವರನ್ನ ಕುರಿತೇ ದೇವರು ಹೇಳುವಂತದ್ದಾಗಿದೆ ಪ್ರಿಯರೇ ಈ ಒಂದು. ಸೊ ಅವರಿಗೆ ಕೊಡಲ್ಪಟ್ಟಿಲ್ಲ, ಯಾಕೆಂದರೆ ಇದ್ದವನಿಗೆ ಕೊಡಲ್ಪಡುವುದು ಅವನಿಗೆ ಮತ್ತೂ ಹೆಚ್ಚಾಗುವುದು. ಇದ್ದವನಿಗೆ ಕೊಡಲ್ಪಡುವುದಂತೆ ಆತನು ಇನ್ನೂ ಹೆಚ್ಚಾಗಿ ತವಕ ಪಡೋದ್ರಿಂದ, ಅದನ್ನು ಇನ್ನೂ ಹೆಚ್ಚಾಗಿ ತಿಳ್ಕೊಬೇಕೆಂಬ ಆತುರತೆ ಇರೋದ್ರಿಂದ, ಆತನು ಬೇಡುವುದ್ರಿಂದ, ಅಪ್ಪ ನನಗೆ ಇನ್ನೂ ಬೇಕು, ಇನ್ನೂ ನಾನು ತಿಳ್ಕೊಬೇಕು, ಇನ್ನೂ ಆತ್ಮಿಕದಲ್ಲಿ ಬೆಳಿಬೇಕು, ಇನ್ನೂ ನಿನ್ನ ಜ್ಞಾನದಿಂದ ನಿನ್ನ ಪರಿಜ್ಞಾನದಿಂದ ತುಂಬಿಸು, ಅನೇಕ ವರಗಳಿಂದ ನನ್ನ ತುಂಬಿಸು, ನಿನ್ನ ಆತ್ಮಾಭಿಷೇಕದಿಂದ ನನ್ನ ತುಂಬಿಸು ಎಂಬುದಾಗಿ ಯಾವಾಗ ಬೇಡ್ಕೊಳ್ತಾ ಇರ್ತಾರೋ ಸೊ ಅವರಿಗೆ ಇನ್ನೂ ಹೆಚ್ಚಾಗ್ಬೇ ಹೆಚ್ಚಾಗುತ್ತಂತೆ ಆತನ ಆತ್ಮಾಭಿಷೇಕ, ಆತನ ತಿಳಿದುಕೊಳ್ಳುವಂತ ಒಂದು ಅಭಿಷೇಕ ದೇವರು ಕೊಡ್ತಾರೆ ಪ್ರಿಯರೇ. ಅದೇ ಕೇಳದಂತೆ ಸುಮ್ಮನೆ ಇದ್ದು ಬಿಟ್ರೆ ಸೊ ಇದ್ದದ್ದು ಸಹ ಬೇರೆಯವ್ರಿಗೆ ಕೊಟ್ಟು ಬಿಡ್ತಾರೆ ದೇವ್ರು. ಎಲ್ಲರಿಗೂ ಎಲ್ಲರ ಜೀವಿತದಲ್ಲೂ ಒಂದೊಂದು ಕಾರ್ಯ ಇಟ್ಟಿರ್ತಾರೆ ಪ್ರಿಯರೇ ದೇವ್ರು. ಯಾವಾಗ ನಮ್ಮನ್ನ ಕರೆದು ಹೆಸರಿಡಿದು ಕರೆದು ನಮ್ಮನ್ನ ನಿಲ್ಸಿರ್ತಾರೋ ಆವಾಗ ಸೊ ನಮ್ಮಲ್ಲಿ ಒಂದು ಕೃಪಾವರಗಳನ್ನ ದೇವ್ರು ಇಟ್ಟೇ ಇಟ್ಟಿರ್ತಾರೆ. ಏನಕ್ಕಂದ್ರೆ ಆತನ ಉದ್ದೇಶಿಸಿ ನಮ್ಮನ್ನ ಕರೆದಿದ್ದು, ಆ ಉದ್ದೇಶ ನೆರವೇರ್ಬೇಕು ಅಂದ್ರೆ ನಮ್ಮೊಳಗೆ ಏನೋ ಒಂದು ಕಾರ್ಯವನ್ನ ಇಟ್ಟಿರ್ತಾರೆ. ಬಟ್ ಅದನ್ನ ಗ್ರಹಿಸಿಕೊಳ್ಳೋರು ಬಹಳ ಕಡಿಮೆ ಜನ ಪ್ರಿಯರೇ. ಅದಕ್ಕೆ ದೇವರು ಎಂಡ್ ಮಾಡಿದ್ದು ಕಿವಿಯುಳ್ಳವನು ಕೇಳಲಿ ಮಾತ್ರವೇ ಎಂಬುದಾಗಿ. ಯಾವಾಗ ದೇವರ ಸ್ವರವನ್ನ ನಾವು ಕೇಳ್ತಾ ಇರ್ತೇವೋ ನಮ್ಮಲ್ಲಿರುವಂತ ಒಂದು ಕಾರ್ಯ ಅದು ಕಾರ್ಯರೂಪವಾಗಿ ವರ್ಕ್ ಆಗ್ತಾ ಇರುತ್ತೆ. ಸೊ ನಮ್ಮಲ್ಲಿರುವಂತ ಒಂದು ವರ ಕೃಪಾವರ ಏನಾಗುತ್ತೆ ಅದು ನಾವು ತಿಳ್ಕೊಳ್ಳುವಂತ ಸೊ ಆತೃತೆ ನಮ್ಮಲ್ಲಿ ಹೆಚ್ಚಾಗ್ತಿರುತ್ತೆ. ಏನಿರ್ಬೋದು ನನ್ನ ಜೀವಿತಕ್ಕೆ, ಏನ್ ಕೊಟ್ಟಿರ್ಬೋದು ದೇವ್ರು, ಯಾವ ಉದ್ದೇಶ ಇಟ್ಟು ನನ್ನ ಈ ಲೋಕದಲ್ಲಿ ಕಳಿಸಿ ಕೊಟ್ಟಿರ್ಬೋದು, ನಾನು ಜೀವಿತವಾಗಿ ಜೀವಿಸ್ತಾ ಇದ್ದೇನೆ ಒಂದು ದಿನ ಅಂದರೆ ಸೊ ಏನೋ ಒಂದು ಉದ್ದೇಶ ಇದೆ, ಆ ಉದ್ದೇಶ ಏನು ಎಂಬುದಾಗಿ ತವಕ ಪಡ್ತಾ ಇರ್ಬೇಕು, ದೇವರ ಹತ್ರ ಕೇಳ್ತಾ ಇರ್ಬೇಕು. ಸೊ ಆಗ ಮಾತ್ರವೇ ದೇವರದನ್ನ ಅಂದ್ರೆ ರಿಲೀಸ್ ಮಾಡ್ತಾರೆ. ಯಾವ ಉದ್ದೇಶವನ್ನ ಇಟ್ಟು ಈ ಲೋಕಕ್ಕೆ ದೇವರು ಕರೆ ಕಳಿಸಿದಾರೋ, ಈ ಲೋಕದಲ್ಲಿ ನಮ್ಮನ್ನ ಆರಿಸಿಕೊಂಡಿದ್ದಾರೋ, ಅವರಿಗಿಂತ ಅನೇಕರಿದ್ದಾರೆ ಈ ಲೋಕದಲ್ಲಿ, ಅವರಿಗಿಂತ ಶ್ರೇಷ್ಠರನ್ನಾಗಿ ನಮ್ಮನ್ನ ಆರಿಸಿಕೊಂಡಿದ್ದಾರೆ ದೇವರು.
ಸೊ ಅದರ ಹಿಂದಿನ ಉದ್ದೇಶವೇನು, ಅದರ ಹಿಂದಿನ ಮರ್ಮ ಏನು ಎಂಬುದಾಗಿ ನಾವು ಆ ತವಕ ಪಡ್ತಾ ಇರ್ಬೇಕು, ಅಪ್ಪನ ಹತ್ರ ಕೇಳ್ತಾ ಇರ್ಬೇಕು. ಅದಕ್ಕೆ ದೇವ್ರು ಹೇಳುವಂತದ್ದು, ನೀವು ಮೊರೆ ಇಡಿರಿ, ಸೊ ನಾನ್ ನಿಮ್ಮ ಮೊರೆಗೆ ಕಿವಿಗೊಡುವೆನು, ನಿಮಗೆ ತಿಳಿಯದ ಗೂಢಾರ್ಥಗಳನ್ನ ನಾನು ತಿಳಿಸಿಕೊಡ್ತೇನೆ, ನಿಮಗೆ ಗೊತ್ತಿಲ್ವೇನೋ. ಸೊ ನಾನ್ ನಿಮ್ಮೊಳಗೆ ಇಟ್ಟಿರುವಂತ ಕೃಪಾವರ ಏನು ಎಂಬುದಾಗಿ ನಿಮಗೆ ಅರ್ಥ ಆಗ್ತಾ ಇಲ್ವೇನೋ. ಸೊ ನೀವು ಕೇಳೋದೇ ಆದ್ರೆ ಅದನ್ನ ರಿಲೀಸ್ ಮಾಡ್ತೀನಿ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾರೆ ಪ್ರಿಯರೇ. ಅದನ್ನ ನಿಮಗೆ ತೋರಿಸ್ಕೊಡ್ತೀನಿ, ನಿಮ್ಮ ಕಣ್ಣ ಮುಂದೆ ಇಡ್ತೀನಿ ನಾನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅದಾದ ನಂತರ ದೇವರು ಹೇಳಿ ಇಲ್ಲಿ ಹೇಳುವುದು, ಇಲ್ಲದವನ ಕಡೆಯಿಂದ ಇದ್ದದೂ ತೆಗೆಯಲ್ಪಡುವುದು. ಸೊ ತೆಗೆದು ಹಾಕ್ಬಿಡ್ತಾರೆ. ಸೊ ನಾನು ಅವರ ಸಂಗಡ ಸಾಮ್ಯ ರೂಪವಾಗಿ ಮಾತನಾಡುವುದಕ್ಕೆ ಕಾರಣವೇನೆಂದರೆ ಅವರಿಗೆ ಕಣ್ಣಿದ್ದರೂ ನೋಡೋದಿಲ್ಲ. ಇದೇ ಕಣ್ಣು ಪ್ರಿಯರೇ, ಲೌಕಿಕವಾಗಿ. ಆತ್ಮಿಕವಾಗಿ ಕಣ್ಣುಗಳಿಲ್ಲ. ಎಲ್ಲರೂ ನೋಡುವಂತವ್ರೇ ಆಗ್ತಿದ್ದಾರೆ, ಆದ್ರೆ ಲೌಕಿಕವಾಗಿ ಮಾತ್ರವೇ ನೋಡ್ತಾ ಇದ್ದಾರೆ. ದೇವ್ರು ಏನ್ ಮಾಡ್ತಾ ಇದ್ರು ಅಷ್ಟು ಮಾತ್ರವೇ ನೋಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ, ಇದರ ಹಿಂದಿನ ಉದ್ದೇಶವೇನು, ಯಾಕೆ ಈ ಲೋಕಕ್ಕೆ ಬಂದು ದೇವ್ರು ಎಂಬುದಾಗಿ ಎಷ್ಟು ಸಾರಿ ದೇವ್ರು ಹೇಳಿದ್ರು ಸೊ ಅವರು ಕೇಳಿಸಿಕೊಳ್ಳುವಂತ ಪರಿಸ್ಥಿತಿಯಲ್ಲಿಲ್ಲ, ನೋಡುವಂತ ಪರಿಸ್ಥಿತಿಯಲ್ಲೂ ಸಹ ಇಲ್ಲ. ಏನೋ ಅದ್ಭುತಗಳು ನಡೀತಿದ್ಯಾ, ಬನ್ನಿ ನೋಡೋಣ ಅಷ್ಟೇ, ಲೌಕಿಕವಾಗಿ ಅಷ್ಟೇ. ಸಮಾಜ ರೂಪವಾಗಿ ಲೋಕದಲ್ಲಿ ಸೊ ಇರೋ ತರ ಮಾತ್ರವೇ ನೋಡ್ತಾ ಇದ್ದಾರೆ. ಎರಡನೇದು, ಕಿವಿ ಇದ್ದರೂ ಕೇಳೋದಿಲ್ಲ. ಕಿವಿ ಇದೆ, ಕೇಳಿಸ್ಕೊಳ್ಳೋದಿಲ್ಲ. ಸೊ ಯಾಕೆ ಲೌಕಿಕವಾಗೆಲ್ಲ ಕೇಳಿಸ್ಕೊಂತಿದ್ದಾರೆ, ಆದ್ರೆ ಆತ್ಮಿಕವಾಗಿ ಎರಡು ರೀತಿಯಲ್ಲಿ ನಾವು ಕೇಳಿಸ್ಕೊಳ್ಳುವಂಥದ್ದಿದೆ ಪ್ರಿಯರೇ, ನೋಡುವಂಥದ್ದು ಸಹ. ಸೊ ಆತ್ಮದಲ್ಲಿ ಸಹ ನಾವು ನೋಡುವಂತವರಾಗ್ಬೇಕು, ಶಾರೀರಿಕವಾಗಿ ಅಲ್ಲವೇ ಅಲ್ಲ, ಆತ್ಮಿಕ ರೀತಿಯಲ್ಲೇ ದೇವರು ಹೇಳುವಂತದ್ದಾಗಿದೆ. ತಿಳ್ಕೊಳ್ಳುವುದಿಲ್ಲ, ಏನಕಂದ್ರೆ ಅವ್ರಿಗೆ ಜ್ಞಾನ ಇದೆ, ಬೇರೆ ಬೇಕಾದಷ್ಟು ಮಾತನಾಡ್ತಾರೆ ಪರಿಸಾಯರು. ಲೌಕಿಕವಾಗಿ ಮಾತನಾಡ್ಬೇಕಾ, ಬೇಕಾದಷ್ಟು ಮಾತನಾಡ್ತಾರೆ. ಯೇಸುಸ್ವಾಮಿ ವಿರುದ್ಧವಾಗಿ ಮಾತನಾಡ್ಬೇಕಾ, ಬೇಕಾದಷ್ಟು ಮಾತನಾಡ್ತಾರೆ. ಯೇಸುಸ್ವಾಮಿ ಶಿಷ್ಯರ ವಿರುದ್ಧವಾಗಿ ಮಾತನಾಡ್ಬೇಕಾ, ಮಾತನಾಡ್ತಾರೆ. ಆತನು ಮಾಡುವಂತ ಅದ್ಭುತಗಳ ಆ ಅದ್ಭುತಗಳನ್ನ ನೋಡಿ ವಿಮರ್ಶೆಗಳನ್ನ ಮಾಡ್ಬೇಕಾ, ಪರ್ಯಾಸಗಳನ್ನ ಮಾಡ್ಬೇಕಾ, ಮಾತನಾಡ್ತಾರೆ. ಯಾಕೆ ಅಂದ್ರೆ ಅವರು ಲೌಕಿಕವಾಗಿಯೇ ಇದ್ದಾರೆ, ಅವರು ಶಾರೀರಿಕವಾಗಿಯೇ ಇದ್ದಾರೆ ಪ್ರಿಯ. ಅನೇಕರು ಈ ಪರಿಸಾಯರ ರೀತಿಯಲ್ಲೇ ಇದ್ದಾರೆ ಪ್ರಿಯರೇ. ಅನೇಕ ಸಭೆಗಳಲ್ಲೂ ಇದೇ ರೀತಿಯಾಗಿದೆ. ಪಾಶ ಏನಾರು ಒಂದು ಚೂರೇನಾರು ಆತ್ಮಿಕವಾಗಿ ಮಾತನಾಡಿದ್ರೆ ಸಾಕು, ಅಯ್ಯೋ ಈ ಈ ಒಂದು ದಿವಸ ಅಭಿಷೇಕ ಇಳಿದು ಬಂತಪ್ಪ ನಮ್ಮ ಪಾಶ ಅನ್ನೋ ರೀತಿ ಪರಿಹಾಸ್ಯ ಮಾಡ್ಕೊಂಡು ಮಾತನಾಡುವಂತಾರೆ ಎಷ್ಟು ಜನ ಇಲ್ಲ ಪ್ರಿಯರೇ. ಅವರಿಗೆ ಚುಚ್ಚುತ್ತಿರುವಂತ ಮಾತುಗಳನ್ನ ಮಾತನಾಡುವಾಗ, ಅವರ ಹೃದಯಕ್ಕೆ ತಟ್ಟುವಂತ ಮಾತುಗಳನ್ನ ಮಾತನಾಡುವಾಗ ಸೊ ಅವರಿಗೆ ವಿರುದ್ಧವಾಗೇ ಮಾತನಾಡ್ತಿದ್ದಾರೆ ನಮ್ಮ ಪಾಸ್ಟರ್ ಅನ್ನೋ ರೀತಿಯಲ್ಲಿ ಮಾತನಾಡುವಂತವ್ರು ಎಷ್ಟು ಜನ ಇಲ್ಲ ಈ ಲೋಕದಲ್ಲಿ. ಸಾತಾನ ಅವರ ರೂಪದಲ್ಲಿ ಕಾರ್ಯಗಳನ್ನ ಮಾಡ್ತಾ ಇರುತ್ತೆ. ಸಭೆಗೆ ಬರ್ತಾ ಇದಾರೆ ಅಷ್ಟೇ, ವಾಕ್ಯಗಳನ್ನ ಕೇಳ್ತಾ ಇದಾರೆ ಅಷ್ಟೇ. ಅವ್ರು ಲೌಕಿಕವಾಗಿ ಪರಿಸರ ಯಾವ ರೀತಿ ಕೇಳ್ತಾ ಇದಾರೋ ಆ ರೀತಿಯಾಗಿ ಪ್ರೇರೆ. ಅಂತಹ ಜನರ ಪರಿಸ್ಥಿತಿಗಳು ಯಾವ ರೀತಿ ಹೋಗುತ್ತೆ ಗೊತ್ತಾ? ಸೊ ಅವರಲ್ಲಿ ಕೊಡಲ್ಪಟ್ಟಿದ್ದೂ ಸಹ ಕಿತ್ತು ಬೇರೆಯವ್ರಿಗೆ ಕೊಡ್ತಾರೆ ದೇವ್ರು. ಆವಾಗ ಅವರು ಅವರು ಲವ್ ಶಾರೀರಿಕವಾಗಿ ಜೀವಿಸ್ತಾ ಇದಾರೆ ಅಷ್ಟೇ, ಶಾರೀರಿಕವಾಗಿ ನೋಡ್ತಾ ಇದಾರೆ, ಮಾತನಾಡ್ತಿದ್ದಾರೆ, ತಿಂತಿದ್ದಾರೆ, ಸೊ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆತ್ಮಿಕವಾಗಿ ಸತ್ತಂತವರಾಗಿದ್ದಾರೆ. ಆತ್ಮಿಕವಾಗಿ ಯಾವ ರೀತಿ ಇದ್ದಾರೆ ಗೊತ್ತಾ? ಸತ್ತಂತವರಾಗಿ ಇರ್ತಾರೆ. ಅವರು ಆತ್ಮಿಕವಾಗಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ, ದೇವರ ಮರ್ಮಗಳನ್ನ ತಿಳಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ, ದೇವರ ಆಶೀರ್ವಾದಗಳನ್ನ ಹೊಂದ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ದೇವರ ಅದ್ಭುತ ಅತಿಶಯಗಳನ್ನ, ಮೇಲುಗಳನ್ನ, ಉಪಕಾರಗಳನ್ನ, ಮಹೋಪಕಾರಗಳನ್ನ ಅವರು ಅನುಭವಿಸ್ಲಿಕ್ಕೂ ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ಅವ್ರು ಆತ್ಮಿಕವಾಗಿ ಸತ್ತಂತವರಾಗಿರೋದ್ರಿಂದ.
ಅವರು ಮರಣದ ಕಡೆ ನಡೀತಾ ಇದ್ದಾರೆ. ಅವರ ದಾರಿ ಯಾವ ಕಡೆ ಇದೆ ಗೊತ್ತಾ? ಮರಣದ ದಾರಿಯಲ್ಲಿದೆ ಪ್ರಿಯರೇ. ಅನೇಕರು ಹೇಳ್ತಾರೆ, ಅಯ್ಯೋ ಅವ್ರಿಗೆ ಆ ರೀತಿ ಅದ್ಭುತ ನಡೆದಿದೆ, ನಾನು ಪ್ರಾರ್ಥನೆ ನನಗೆ ನಡೀತಾ ಇಲ್ವಲ್ಲ, ಸೊ ನಾನ್ ಪ್ರಾರ್ಥನೆ ಮತ್ತೆ ನನ್ನ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ವಲ್ಲ, ಸೊ ಅವ್ರು ಅಭಿವೃದ್ಧಿಗೊಳ್ತಿದ್ದಾರೆ, ನಾನು ಅನೇಕ ವರ್ಷಗಳಿಂದ ಸಭೆಗಳಿಗೆ ಹೋಗ್ತಾ ಇದ್ದೀನಿ, ಅನೇಕ ವರ್ಷದಿಂದ ಬೈಬಲ್ ಓದ್ತಾ ಇದ್ದೀನಿ, ಎಲ್ಲವನ್ನೂ ಮಾಡ್ತಾ ಇದೀಯ, ಆದ್ರೆ ಸೊ ಯಾವ ರೀತಿ ಯಾವ ರೀತಿ ಆಲೋಚನೆಗಳಿದೆ, ಯಾವ ರೀತಿ ನಡೆದುಕೊಳ್ತಾ ಇದೀಯಾ, ದೇವರನ್ನ ಆತ್ಮಿಕವಾಗಿ ನೋಡ್ತಾ ಇದೀಯಾ, ದೇವರ ಸ್ವರವನ್ನ ಆತ್ಮಿಕವಾಗಿ ಕೇಳಿಸ್ಕೊಳ್ತಾ ಇದೀಯಾ ಎಂಬುದಾಗಿ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೋಬೇಕಾಗಿದೆ ಪ್ರಿಯರೇ. ಅದಕ್ಕೋಸ್ಕರ ದೇವರು ಹೇಳ್ತಾರೆ, ಕಣ್ಣಿದೆ ಕಾಣಿಸೋದಿಲ್ಲ ಅವರಿಗೆ, ಕಿವಿ ಇದೆ ಕೇಳಿಸೋದಿಲ್ಲ, ಮತ್ತೆ ತಿಳ್ಕೊಳ್ಳೋದು ಇಲ್ಲ. ಜ್ಞಾನ ಕೊಟ್ಟಿದ್ದಾರೆ, ಆದ್ರೂನು ಯಾವ ರೀ ಯಾವ ರೀತಿಯ ಜ್ಞಾನವನ್ನ ಅವ್ರು ಹೊಂದ್ಕೊಂಡಿದ್ದಾರೆ, ಈ ಲೋಕದ ರೀತಿಯ ಜ್ಞಾನವನ್ನೇ ಹೊಂದ್ಕೊಂಡಿದ್ದಾರೆ ಹೊರತು ಪರಲೋಕ ಜ್ಞಾನವನ್ನ ಹೊಂದಿಕೊಳ್ಳಲೇ ಇಲ್ಲ ಪ್ರಿಯರೇ. ಮೇನ್ ಯಾರು ತಿಳ್ಕೊಬೇಕಿತ್ತು ಗೊತ್ತಾ? ಎಲ್ಲ ಮರ್ಮಗಳು ಪರಿಸಾಯರು ತಿಳ್ಕೊಬೇಕಿತ್ತು. ಯಾಕೆ ಗೊತ್ತಾ? ಅವರು ಬೋಧನೆ ಮಾಡುವಂತವ್ರು, ಅನೇಕರಿಗೆ ಸಭೆಯ ಮುಂದೆ ನಿಂತು ಧರ್ಮ ಧರ್ಮಶಾಸ್ತ್ರನ ಬೋಧನೆ ಮಾಡುವಂತವ್ರು ಪರಿಸಾಯರು. ಅಷ್ಟು ಶ್ರೇಷ್ಠವುಳ್ಳವರು ಪರಿಸಾಯರು. ಅಷ್ಟು ಆ ದೇವರು ಅವರಿಗೆ ಎಷ್ಟು ಇದು ಕೊಟ್ಟಿದ್ದಾರೆ, ಅಷ್ಟು ಶ್ರೇಷ್ಠತ್ವ ಕೊಟ್ಟಿದ್ದಾರೆ ಅಂದ್ರೆ, ಸೊ ಆದ್ರೆ ಅವರು ತಿಳ್ಕೊಳ್ತಾ ಇಲ್ಲ, ಅವ್ರು ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ ಎಂಬುದಾಗಿ ತಿಳ್ಕೊಳ್ಳದಂತೆ ಅಷ್ಟು ಕೀಳಾಗಿ ನಡೆದುಕೊಂಡು ಕೆಳಗೆ ಕೆಳಗೆ ಇಳಿದು ಬರುವ ರೀತಿಯಲ್ಲಿ ಇದ್ದಾರೆ ಪ್ರಿಯರೇ. ಲೌಕಿಕ ಮಾತನಾಡ್ಬೇಕಂದ್ರೆ ಬಹಳ ಇದೆ ಮಾತನಾಡುವಂಥದ್ದು, ಬಟ್ ಆದರೆ ಸೊ ನಾವು ಆತ್ಮಿಕದಲ್ಲಿ ಇರುವಾಗ ಪರಿಸಾಯರಂತ ಸೊ ದೇವರು ಪರಿಸಾಯರಂತ ಮನುಷ್ಯರಿಗೆ ಎಷ್ಟು ಹೋದೆಯನ್ನು ಕೊಟ್ಟಿರ್ತಾರೆ ಗೊತ್ತಾ ಸಭೆಗಳಲ್ಲಿ ನಾಯಕರು ನಾಯಕ ರೀತಿ. ಬಟ್ ಆ ನಾಯಕರೇ ಪರಿಸಾಯ ರೀತಿ ನಡ್ಕೊಳ್ತಾ ಇರ್ತಾರೆ ಕೆಲವೊಂದು ಸಂದರ್ಭದಲ್ಲಿ ಸಭೆಗಳಲ್ಲಿ. ಆ ಆ ಸಭಾಪಾಲಕ ಹೇಳೋದೊಂದಾದ್ರೆ ಇವರೇ ಹೇಳೋದು ಒಂದು, ಸಭಾಪಾಲಕರ ಮಾತುಗಳು ನಡಿಬಾರ್ದು, ಇವ್ರು ಹೇಳುವಂತದ್ದು ನಡಿಬೇಕು ಅನ್ನೋ ರೀತಿ ಇರ್ತಾರೆ ಅನೇಕ ಸಭೆಗಳಲ್ಲಿ ನಾಯಕರು. ಅಯ್ಯೋ ನಾನ್ ಹೇಳಿದ್ದೆ ನಡಿಬೇಕು, ನಾವ್ ಹೇಳಿದ್ದೆ ನಡಿಬೇಕು ಸಭೆಯಲ್ಲಿ, ನಾವು ನಾಯಕರು, ನಮಗೆ ಪೋಸ್ಟ್ ಇದೆ ಇದೆ ಇರ್ಬೋದು, ಆದರೆ ದೇವರ ಪರಿಜ್ಞಾನದಲ್ಲಿ ನಡಿಬೇಕೆ ಹೊರತು ನೀವು ಒಂದಂತ ಈ ಲೋಕದ ಜ್ಞಾನದಿಂದ ಅಲ್ಲ ಎಂಬುದಾಗಿ ಸೊ ದೇವರು ಮಾತನಾಡುವಂತದ್ದಾಗಿದೆ ಪ್ರಿಯರೇ. ಕಿ ನೀವು ಕಿವಿದ್ದು ಕೇಳಿದರೂ ತಿಳ್ಕೊಳ್ಳುವುದೇ ಇಲ್ಲ. ಸೊ ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಬರೆದಿರುವ ರೀತಿ ಅವರು ಕೊಬ್ಬಿದಂತ ಹೃದಯವನ್ನು ಹೊಂದಿಕೊಂಡಿರ್ತಾರೆ ಪ್ರಿಯರೇ. ಕೊಬ್ಬು ತುಂಬಿಕೊಂಡಿರುತ್ತೆ, ಅಹಂಕಾರ ಜಾಸ್ತಿ ಆಗಿರುತ್ತೆ, ಗರ್ವ ಜಾಸ್ತಿ ಆಗಿರುತ್ತೆ. ಏ ನನ್ನಿಂದಲೇ ನಡಿಬೇಕು, ನಾನ್ ಹೇಳಿದ್ದೆ ನಡಿಬೇಕು ಸಭೆಯಲ್ಲಿ, ಏನಕಂದ್ರೆ ನಾನ್ ನಾಯಕ, ನನ್ನ ಆರಿಸ್ಕೊಂಡಿದ್ದಾರೆ ಅನ್ನೋ ರೀತಿ ಮಾತನಾಡುವಂತವ್ರು ಎಷ್ಟು ಜನ ಇಲ್ಲ ಹಿರಿಯರು. ಯೌವನಸ್ಥರಿಗೆ ಏನಾದ್ರು ಹೇಳಿದ್ರೆ ಸಾಕು ಕೇಳಿಸ್ಕೊಳ್ತಾರೆ, ಮತ್ತೆ ಪಾಸ್ಟರ್ ವಿರುದ್ಧವಾಗಿ ಮಾತನಾಡುವಂಥದ್ದು ಎಷ್ಟು ಜನ ಇಲ್ಲ. ಒಳ್ಳೇದು ಹೇಳಿದ್ರೆ ಅವ್ರಿಗೆ ಕೆಟ್ಟದಾಗಿ ಕಾಣುತ್ತೆ ಪ್ರಿಯರೇ. ಎಷ್ಟು ಜನರು ಈ ರೀತಿಯಾಗಿ ವಿಧ ವಿಧವಾಗಿ ಮೈಂಡ್ ಸೆಟ್ ಗಳನ್ನ ಇಟ್ಕೊಂಡಂತವ್ರು ಇಲ್ಲ ಪ್ರಿಯರೇ. ಆದ್ರೆ ನಮ್ಮನ್ನ ನಾವು ಏನಾದ್ರು ಪರೀಕ್ಷೆ ಮಾಡ್ಕೋಬೇಕು, ಆ ಪರಿಸ್ಥಿತಿಗಳಲ್ಲಿ ನಾವೇನಾದ್ರು ಇದೀವಾ, ನಮ್ಮ ನಾವೇನಾದ್ರು ಆ ರೀತಿ ಇದ್ರೆ ನಾವು ಆತ್ಮಿಕ ಮರ್ಮವನ್ನ ತಿಳಿದುಕೊಳ್ಳೋದಕ್ಕೆ ಆ ತವಕ ಪಡ್ಲಿಲ್ಲ ಅಂದ್ರೆ, ನಾವು ಆತ್ಮಿಕ ಮರ್ಮ ಮರ್ಮವನ್ನ ತಿಳಿದುಕೊಳ್ಳಲಿಕ್ಕೆ ಸೊ ನಾವು ಪ್ರಯಾಸ ಪಡ್ಲಿಲ್ಲ ಅಂದ್ರೆ ನಮ್ಮಲ್ಲಿ ಇರುವಂತದ್ದು ಸಹ ದೇವರು ಕಿತ್ತು ಬೇರೆಯವ್ರಿಗೆ ಕೊಟ್ಟು ಬಿಡ್ತಾರೆ. ಯಾರಿಗೆ ಕೊಡ್ತಾರೆ ಗೊತ್ತಾ? ಸೊ ಆತನ ಆತ್ಮಾಭಿಷೇಕದಲ್ಲಿ ತುಂಬಿಸಿ ತವಕ ಪಡ್ತಾ ಇನ್ನು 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 ನಾನು ಹೊಂದ್ಕೋಬೇಕು, ಇನ್ನು ನಾನು ಅನೇಕರಿಗೆ ಸುವಾರ್ತೆಗಳನ್ನು ಸಾರ್ಬೇಕು, ಯಾವ ಯಾವ ರೀತಿ ತವಕ ಪಡ್ತಾ ಇರ್ತಾರೋ, ಯಾವ ರೀತಿ ಪ್ರಯಾಸ ಪಡ್ತಾ ಇರ್ತಾರೋ ಅವರಿಗೆ ಕೊಡಲ್ಪಡುತ್ತೆ, ಇನ್ನೂ ಮತ್ತೂ ಹೆಚ್ಚಾಗುವುದು ಎಂಬುದಾಗಿ ಎಷ್ಟು ಸ್ಪಷ್ಟವಾಗಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ಆಲ್ರೆಡಿ ಕೊಟ್ಟು ಬಿಟ್ಟಿದ್ದಾರೆ ದೇವರು ಒಂದು ವರವನ್ನ, ಅದನ್ನ ಇನ್ನೂ ಉಪಯೋಗಿಸ್ತಾ ಇನ್ನೂ ಆತ್ಮಾಭಿಷೇಕವನ್ನ ಹೊಂದಿಕೊಳ್ತಾ ಇದ್ರೆ, ಸೊ ಬೇರೆಯವರೆಲ್ಲ ಯಾರು ಉಪಯೋಗಿಸದಂತೆ ಸೊ ಸೋಂಬೇರಿಗಳಾಗಿ ಇರ್ತಾರೋ, ಸೊ ದೇವರ ಮಕ್ಕಳಾಗಿ ಇದ್ದುಕೊಂಡು ಸೊ ಯಾವ ಕಾರ್ಯವನ್ನು ಮಾಡುವಂತೆ ನಂದಾಯ್ತು, ನನ್ ಕೆಲ್ಸ ಆಯ್ತು, ಅದಾಯ್ತು, ಇದಾಯ್ತು, ಸೊ ತಿನ್ನೋದಾಯ್ತು, ಈ ರೀತಿಯಾಗಿ ಇರ್ತಾರೋ, ಸೊ ಆ ಕುಟುಂಬ ಆಯ್ತು, ಇಷ್ಟೇ ಇಷ್ಟೇ ಇಷ್ಟೇ, ಇನ್ನೇನು ಇರೋದಿಲ್ಲ ಅವರ ಜೀವಿತದಲ್ಲಿ. ಒಂದು ಪ್ರಾರ್ಥನೆ ಇರೋದಿಲ್ಲ, ಒಂದು ಬೈಬಲ್ ಓದುವಂಥದ್ದು ಇರೋದಿಲ್ಲ, ಆತ್ಮಿಕವಾಗಿ ಜೀವಿಸುವಂಥದ್ದು ಇರೋದಿಲ್ಲ, ಮತ್ತೊಬ್ಬರಿಗೆ ಸುವಾರ್ತೆ ಸಾರುವಂಥದ್ದು ಇರೋದೇ ಇಲ್ಲ. ಅವ್ರದ್ದಾಯ್ತು, ಅವ್ರ ಕೆಲ್ಸ ಆಯ್ತು, ಸೊ ಅಷ್ಟೇ ಇರುತ್ತೆ. ಬೌಂಡ್ರಿ ಬೌಂಡ್ರಿ ಹಾಕೊಂಡಿರ್ತಾರೆ, ಒಂದು ಲೈನ್ ಹಾಕೊಂಡಿರ್ತಾರೆ, ಇಷ್ಟೇ ನಂದು ಜೀವಿತ ಅನ್ನೋದ್ರಲ್ಲಿ. ಸೊ ಅಂತವರಲ್ಲಿ ದೇವ್ರು ಇಟ್ಟಿರ್ತಾರಲ್ಲ ಕೃಪಾವರಗಳು, ಅದು ವೇಸ್ಟ್ ಆಗ್ತಾ ಇರುತ್ತೆ ಅವರ ಜೀವಿತಗಳಲ್ಲಿ. ಸೊ ವೇಸ್ಟ್ ಆಗ್ತಾ ಇದ್ರೆ ದೇವ್ರು ದೇವ್ರಿಗೂ ಸಹ ಸಹಿಸ್ಲಿಕ್ಕೆ ಸಾಧ್ಯವಿಲ್ಲ. ಅವ್ರು ಕಾಯ್ತಾ ಇರ್ತಾರೆ, ಈಗ್ಲಾದ್ರೂ ಬರ್ತಾರೇನೋ, ಸೊ ನಾನ್ ಕೊಟ್ಟಂತ ಉದ್ದೇಶವನ್ನ ನೆರವೇರಿಸ್ಲಿಕ್ಕೆ ಮುಂದಾಗ್ತಾರೇನೋ, ತವಕ ಪಡ್ತಾರೇನೋ, ಪ್ರಯಾಸ ಪಡ್ತಾರೇನೋ, ತಿಳಿದುಕೊಳ್ತಾರೇನೋ ಎಂಬುದಾಗಿ. ಸೊ ಕಾಯ್ತಾ ಕಾಯ್ತಾ ಅವ್ರು ಬರೋದಿಲ್ಲ ಎಂಬುದಾಗಿ ಗೊತ್ತಾದ ತಕ್ಷಣವೇ ದೇವ್ರು ಏನ್ ಮಾಡ್ತಾರೆ ಗೊತ್ತಾ? ಅವರಲ್ಲಿ ಇರುವಂತ ಕೃಪಾವರಗಳನ್ನ ಯಾರೆಲ್ಲ ಪ್ರಯಾಸ ಪಡ್ತಾ ಇದ್ದಾರೆ, ಯಾರೆಲ್ಲ ಬೇಡ್ಕೊಳ್ತಾ ಇದ್ದಾರೆ, ಅಪ್ಪ ನನಗೆ ಕೃಪಾವರನ್ನ ಕೊಡ್ಕೊಳ್ಳು, ದಯಪಾಲಿಸು ಸ್ವಾಮಿ, ಆ ಕೃಪಾವರಗಳಿಂದ ನಾನು ತುಂಬಿಸು ಸ್ವಾಮಿ, ಆತ್ಮಾಭಿಷೇಕದಿಂದ ತುಂಬಿಸು ಸ್ವಾಮಿ, ಅಪ್ಪ ನಾನು ಸುವಾರ್ತೆ ಸಾರ್ಬೇಕು, ನಾನು ಕಾರ್ಯಗಳನ್ನ ಮಾಡ್ಬೇಕು, ಅಪ್ಪ ನಿನ್ನಂತೂ ನಾನು ನಡಿಬೇಕೆಂಬುದಾಗಿ ಯಾರೆಲ್ಲ ತವಕಪಟ್ಟು ಕಣ್ಣೀರಿನ ಪ್ರಾರ್ಥನೆಗಳನ್ನ ಮಾಡ್ತಿರ್ತಾರೋ ಗೊತ್ತಾ, ಸೊ ಅವರಿಗೆ ಕೊಡ್ತಾರೆ ಪ್ರಿಯರೇ ದೇವ್ರು. ಸೊ ಆ ರೀತಿಯಾಗಿ ನಾವಿರ್ಬೇಕು, ನಾವು ಕೇಳುವಂತವ್ರಾಗಿರ್ಬೇಕು, ಪಡ್ಕೊಳ್ಳುವಂತವ್ರಾಗಿರ್ಬೇಕು, ತವಕ ಪಡುವಂತವ್ರಾಗಿರ್ಬೇಕು. ಅದೇ ದೇವರಿಗೆ ಇಷ್ಟ ಪ್ರಿಯರೇ. ಅದಾದ ಮೇಲೆ ಇದೆಲ್ಲ ಆಗ್ತಾ ಇದೆ. ಸೊ ಅಲ್ಲಿ ಬಂದಿರುವಂತ ಜನರಿಗೆ ದೇವ್ರು ಆ ಬೋಧನೆಯನ್ನ ಬಿಡಿಸಿ ಹೇಳಲಿಲ್ಲ ಪ್ರಿಯರೇ, ಬಿಡಿಸಿ ಹೇಳಲಿಲ್ಲ. ಅವರಿಗೆ ಗೊತ್ತಾಯ್ತು, ದೇವರಿಗೆ ಗೊತ್ತಾಯ್ತು, ಇವ್ರು ಜಸ್ಟ್ ನಾನು ಕೇಳಿಸ್ಕೊಳ್ಳಿಕ್ಕೆ, ನನ್ನ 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 ಕಾರ್ಯಗಳನ್ನ ನೋಡ್ಲಿಕ್ಕೆ ಮಾತ್ರವೇ ಬಂದಿದ್ದಾರೆ, ಲೌಕಿಕವಾಗಿ, ಆತ್ಮಿಕವಾಗಿ ಇಲ್ಲ. ಅವ್ರು ಕಣ್ಣಿದ್ರು ಕಾಣಿಸ ಕಣ್ಣಿದ್ದರೂ ಸಹ ಕಾಣಿಸೋದ ರೀತಿಯಲ್ಲಿದ್ದಾರೆ, ಕಿವಿದ್ದರೂ ಸಹ ಕೇಳಿಸಿಕೊಳ್ಳದ ರೀತಿಯಲ್ಲಿದ್ದಾರೆ, ಅವರ ಹೃದಯ ಕೊಬ್ಬಿದೆ ಎಂಬುದಾಗಿ ದೇವರು ಎಲ್ಲವನ್ನ ಹೇಳಿ ದೇವರು ಒಂದು ಮಾತನ್ನ ಹೇಳಿದ್ರು ಶಿಷ್ಯರಿಗೆ, ಶಿಷ್ಯರೇ ನಿಮಗೆ ಆ ವರವನ್ನ ಕೊಡಲ್ಪಟ್ಟಿದೆ, ನೀವು ಕೇಳಿಸ್ಕೊಳ್ಳುವವರಾಗ್ತೀರಾ, ಆ ನೀವು ನಾನು ಏನ್ ಹೇಳ್ತೀರೋ ಅದನ್ನ ಕೇಳಿಸ್ಕೊಳ್ತೀರಾ, ಸೊ ನಾನು ಏನ್ ಮಾತನಾಡ್ತಿದ್ಯೋ ಅದನ್ನ ಕೇಳಿಸ್ಕೊಳ್ತೀರಾ, ನಾನು ಯಾವ ಭಾವವನ್ನು ಹೊಂದಿದ್ಯೋ ಅದನ್ನ ನೋಡುವಂತವ್ರಾಗ್ತೀರಾ, ನಿಮಗೆ ಆ ಕಾರ್ಯ ಸೊ ನಿಮಗೆ ಕೊಡಲ್ಪಟ್ಟಿದೆ ಎಂಬುದಾಗಿ ಸೊ ಶಿಷ್ಯರಿಗೆ ದೇವರು ಹೇಳಿದ್ರು ಪ್ರಿಯರೇ. ಅದಾದ ಮೇಲೆ ದೇವರು ವಿವರಣೆ ಕೊಡ್ತಾ ಇದ್ದಾರೆ ಹದಿನೆಂಟನೇ ವಚನದಿಂದ ಇಪ್ಪತ್ತ್ ಮೂರನೇ ವಚನದವರೆಗೂ. ಸೊ ಇಲ್ಲಿ ನಾಲ್ಕು ರೀತಿಯ ಕಾರ್ಯಗಳು ಮೊದಲಾಗಿ ದೇವರು ಹೇಳಿದ್ರು. ಸೊ ಯಾವ್ದ್ಯಾವ್ದು ಎಂಬುದಾಗಿ ನಾನು ಹೇಳೋದಾದ್ರೆ,